ಮುದೇನೂರು ಗ್ರಾಮದ ಬಬಲಾದಿ ನಗರದ ಕೆಸರುಗದ್ದೆಯಾದ ರಸ್ತೆ ಸಾರ್ವಜನಿಕರ ಸಂಚಾರಕ್ಕೆ ಅಸ್ತವ್ಯಸ್ತ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಮುದೇನೂರು ಗ್ರಾಮದಲ್ಲಿ ಬಬಲಾದಿ ನಗರದಲ್ಲಿ ಸುಮಾರು ಹದಿನೈದು ವರ್ಷ ಕಳೆದರೂ ಇದುವರೆಗೂ ರಸ್ತೆ ಸುಧಾರಣೆಯಾಗಿಲ್ಲ. ಮಳೆ ಆದರೆ ಸಾಕು, ರಸ್ತೆ ಎಲ್ಲ ಹದಗೆಟ್ಟು ಹೋಗಿರುತ್ತದೆ. ಇದರ ಬಗ್ಗೆ ಸಾಕಷ್ಟು ಬಾರಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ರಸ್ತೆ ದುರಸ್ತಿ ಮಾಡದೆ ಹಾಗೇ ಬಿಟ್ಟಿರುವ ಅಧಿಕಾರಿಗಳು. ಶಾಲಾ ಮಕ್ಕಳಿಗೂ ಹಾಗೂ ಗ್ರಾಮಸ್ಥರಿಗೂ ವಯೋವೃದ್ಧರಿಗೂ ಈ ರಸ್ತೆಯಿಂದ ಬಹಳ ತೊಂದರೆಯಾಗಿದೆ. ಆದಷ್ಟು ಬೇಗ ರಸ್ತೆಯನ್ನು ದುರಸ್ತಿ ಮಾಡಿ ಗ್ರಾಮಸ್ಥರ ಅನುಕೂಲಕ್ಕಾಗಿ ಮಾಡಿಕೊಡಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಚಿಂಚಲಕಟ್ಟಿ ಅಂತ ಹೇಳ್ರಿ.
ಹಾಂ ರೀ, ಯಾವ ಗ್ರಾಮ ಪಂಚಾಯತಿ ಬರ್ತೈತೆ ರೀ ಇದು?
ಇದು ಮುದೇನೂರು ಗ್ರಾಮ ಪಂಚಾಯತಿ ಬರ್ತದ್ರಿ.
ಹಾಂ, ಪಂಚಾಯತಿ ವ್ಯಾಪ್ತಿ ಒಳಗೆ ತಿಳಿಸಿರೇನು ರೀ ಅಲ್ಲಿ?
ಸದಾಶಿವನಗರ ತಿಳಿಸಿದ್ರಿ. ಅವ್ರಿಗೂ ಬೇಕಾರೆ ಅವ್ರಿಗೂ ಈ ರೀತಿ ಫೋಟೋ ಹೊಡೆದು ವಿಡಿಯೋ ಬಿಟ್ಟಿದ್ದು ತೋರಿಸ್ತೀನಿ ಬೇಕಾರೆ ನಿಮಗೆ ರೀ.
ಹಾಂ, ನಗರ ಯಾವ ನಗರ ರೀ ಅದು? ಹಾಂ ಹಾಂ ರೀ, ಇದು ಯಾವ ನಗರ ರೀ ಇದು?
ನಿಮ್ಮ ನಿಮ್ಮ ವಿಡಿಯೋ
ಈ ಸದಾಶಿವನಗರ.
ಸದಾಶಿವ ನಗರ ರೀ. ಹಾಂ, ಇದು ಇದು ಎಷ್ಟು ವರ್ಷ ಆತು ರೀ ಇದು? ಹಿಂಗೆ ಐತೋ ಏನು ಮಳೆಗಾಲ ದಿನದಾಗ ಅಷ್ಟೇ ಐತೆ?
ಇದು ಈಗ ಇಲ್ಲಿ ಕಟ್ಟಿದಾಗಿದ್ರೆ ಇದ ಸ್ಥಿತಿ ಒಳಗೆ ಇದೀವಿ ನೋಡ್ರಿ ಇಲ್ಲಿ.
ಹೌದನ್ರಿ?
ಅಂದಾಜು ಎಷ್ಟು ವರ್ಷ ಆತದ ಈಗ?
ಒಂದು ಹತ್ತು ಹದಿನೈದು ವರ್ಷ ಆತು.
ಹತ್ತು ಹದಿನೈದು ವರ್ಷ ಆತು. ಪಂಚಾಯತಿ ಯಾರು ಯಾರೂ ಇದು ಮಾಡಿಲ್ಲ ರೀ ಇತ್ತ ಕಡೆ?
ಯಾರು ಕೇರ್ ಮಾಡಿಲ್ಲ.
ಹಾಂ, ಅರ್ಜಿ ಕೊಟ್ಟಿರಿ ಪಂಚಾಯತಿಗೆ?
ಅರ್ಜಿನೂ ಕೊಟ್ಟಿರು, ಎಲ್ಲ ಆಗೈತಿ.
ಹಾಂ
ಹೆಣ್ಮಕ್ಳು ಗಂಡ್ಮಕ್ಳು ಕೂಡ ಹೋಗಿ ಹೇಳಿ ಬಂದೆವು.
ಹಾಂ ರೀ.
ಆದರೂ ಕೆಲಸ ಮಾಡಾಕ ಒಲ್ಲೆ ಅಂತಾರ.
ಕೆಲಸ ಮಾಡಿಕೊಡವಲ್ರಿ.
ಹ್ಞೂ ರೀ.
ಇದು ಹಿಂಗೆ ಇದ್ರಾಗ ಅಡ್ಡಾಡ್ತೀರಿ ನೀವು?
ಇದ್ರಾಗ ಮತ್ತೆ ಏನು ಮಾಡೋದ್ರಿ,
ಹ್ಞೂ.
ಮತ್ತೆ ಮತ್ತೆ ಹೆಂಗೆ ಆಗ್ಬೇಕು?
ಅಡ್ಡಾಡೋದು ಏನು ಹಂಗ?
ಹೆಂಗೆ ಹಂಗಲ್ಲ ಪಾಪ, ಬೈಕ್ ಹೆಂಗೆ ಆಗ್ಬೇಕು?
ಬೈಕ್ ಎಲ್ಲ ಇದ್ರಾಗ ಇದು ಮಾಡಿದ್ರ ತ್ರಾಸ ಆಗೈತೆ ನಿಮಗೆ ರೀ.
ಹ್ಞೂ ರೀ, ಹ್ಞೂ ರೀ.
ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೂ ತಿಳಿಸಿರಿ.
ಹಂಗಲ್ಲ ಮತ್ತೆ.
ಹೇಳ್ರಿ ಅಕ್ಕಾರ, ಇಲ್ಲಿ ನೀರಿನ ವ್ಯವಸ್ಥೆ ಅದು ಎಲ್ಲ ಬರೋಬ್ಬರಿ ಐತೋ ಏನು ಹೆಂಗೆ ರೀ?
ನೀರಿಂದ ಏನು ಬರಾಬರಿನೇ ಇಲ್ರಿ. ಎಷ್ಟು ದಿನ ಆತ್ರಿ ನೀರು? ಎಂಟು ದಿನಕ್ಕೊಮ್ಮೆ ನೀರು ಬಿಡ್ತಾರೆ ರೀ.
ಹಾಂ ರೀ.
ಮತ್ತು ಇಲ್ಲಿ ಎಲ್ಲಿ ಬ್ಯಾವಿನೂ ಇಲ್ಲ, ಕೆರೆನೂ ಇಲ್ಲ, ಹಳ್ಳನೂ ಇಲ್ಲ, ಎಲ್ಲಿ ಹೋಗ್ಬೇಕು ಹೇಳ್ರಿ?
ಹೌದು ರೀ.
ಕುಡಿಯಾಕೂ ಇಲ್ಲ. ಕುಡಿಯಾಕ ಇದ್ರ ನೀರು ತಂದೀವಿ ರೀ.
ಇತ್ತು. ಹಾಂ ರೀ, ಇದು ಹೇಳಿ.
ಅದು ಬಳ್ಸ್ಯಾಡಕ್ಕೆ ಜಳಕಕ್ಕೆ ಒಗ್ಯಾಕ ಎಲ್ಲಿ ಹಳ್ಳ ಸಹ ಇಲ್ರಿ ಇಲ್ಲಿ.
ಹೌದು ರೀ.
ಹ್ಞೂ ರೀ. ಹೊತ್ತು ತರಾಕ ಬಾವಿನೂ ಇಲ್ರಿ, ಕೆರೆನೂ ಇಲ್ಲ, ಏನೂ ಇಲ್ರಿ ಇಲ್ಲಿ.
ಹಾಂ.
ಈ ನಮೂನಿ ದಾರಿ ದಾರಿದ ಒಂದ್ ಹೇಳ್ರಿ ಹೊತ್ತು ತರಕ್.
ಎಲ್ಲ ಭಾಳ ದೊಡ್ಡ ಸಮಸ್ಯೆ ರೀ.
ಮತ್ತು ಈಗ ರಸ್ತಾನು ಈ ರೀತಿ ಐತಲ್ರಿ, ಇದಕ್ಕೆ ಯಾರು?
ಮೇಡಮ್, ರಸ್ತೆ ರೀ ಇದು?
ರಸ್ತಾನು ಒಂದು ಹದಿನೈದು ಇಪ್ಪತ್ತು ವರ್ಷ ಆತ್ರಿ ನಾವು ಇಲ್ಲಿ ಜೀವನ ಮಾಡಕತ್ತಿ. ಇವ್ರು ನಮ್ಗೆ ಈ ಕಟ್ ಬಂದಾರ್ರಿ, ನಾವು ಫಸ್ಟ್ ಬಂದೀವಿ ರೀ.
ಹೌದನ್ರಿ?
ಹೌದು ರೀ.
ಹಾಂ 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 ಹಾಂ.
ಇದು ರಸ್ತಾಕ್ ಯಾರು ಒಂದು ಗರ್ಸನ ಹಾಕಿಲ್ಲ.
ಹದಿನೈದು ಇಪ್ಪತ್ತು ವರ್ಷ ಆದರೂ ಗರ್ಸ್ ಹಾಕಿಲ್ಲ ರೀ?
ನಾವು ಹೋಗಿವ್ರಿ ರಗಡ್ ಸಲ. ಹುಡುಗ್ಯಾರ ಎಲ್ಲಾರು ಹೆಣ್ಮಕ್ಳು ಎಲ್ಲಾರು ಹೋಗಿ ಕಿಸಿಂದ ಅಲ್ಲಿ ಎಲ್ಲ ದಾಂಧಲಿ ಮಾಡಿ ಬಂದ್ರು ಕೆಲಸ ಮಾಡಿಲ್ರಿ ಅವ್ರು.
ಹಾಂ, ಮಾಡೇ ಇಲ್ಲನ್ರಿ?
ಇಲ್ರಿ.
ಈಗ ಪಂಚಾಯತಿಗೆ ಹೋಗಿದ್ರಿ?
ಕೊಡ ತಗೊಂಡ್ ಹೋಗಿವ್ರಿ ಪಂಚಾಯತಿಗೆ, ರಗಡ್ ಸಲ ಕೊಡ ತಗೊಂಡ್ ಹೋಗಿವ್ರಿ.
ಹಾಂ, ಏನಂದ್ರಿ?
ಮನ್
ಒಂದ್ ಆಗ ನಾಲ್ಕು ದಿನ ಬಿಡ್ತಾರ್ರಿ, ಮತ್ತ ಅದ ಕೈ ರೀ.
ಹಾಂ ರೀ.
ಮರನೇ ದಿನ
ಅಯ್ಯ,
ಮತ್ತ್ ನೀರ ಇರಂಗಿಲ್ರಿ ಮರನೇ ದಿವ್ಸ.
ಮತ್ತೆ ಹೊಳ್ಳಿ ಕೆರಾಗೆ.
ಒಟ್ಟು ವಾರಕ್ಕೊಮ್ಮೆ ನೀರು ಬಿಡ್ತಾರೆ ರೀ?
ಹ್ಞೂ, ವಾರಕ್ಕೊಮ್ಮೆ ನೀರ್ ಬಿಡ್ತಾರ.
ಇದೇ ನಮ್ಮ ಮನಿ
ಮೊನ್ನೆ ಶಾಸಕರ
ಹ್ಞೂ ಹ್ಞೂ.
ಇಲ್ಲಿ ಅಡ್ಡಾಡೋದು ಬಸ್ಸು.
ಪಿ ಡಿ ಒ ಹೇಳಿದ್ರು.
ಈಗ ಶಾಸಕರ ಗಮನಕ್ಕೆ ತಂದ್ರಿ ಏನ್ರಿ?
ನಿನಗ
ಹೇಳ.
ಎಲ್ಲಾರ್ಗು ಹೇಳಿವ್ರಿ ನಾವು, ಗಂಡ್
ಈಗ ಮತ್ ನಾ
ಹಾಂ,
ಮಕ್ಳು ಹೆಣ್ಮಕ್ಳು ಹೋಗಿ ಹೇಳಿವ್ರಿ.
ಹೇಳಿ ತಿಂಗಳಾತ್ ನಿನಗ.
ಅವ್ರೇನೇನು ಅಲ್ಲಿ
ಪಿ ಡಿ ಅವ್ರಿಗೂ ಗಮನಕ್ಕೆ ತಂದ್ರಿ?
ಹಾ, ಜೆ ಬಿ ಎಮ್ ಹಾಕಿದನ.
ಅಡ್ಡ ನೀರಿಂದ ಹಾರಿಗೆಟ್ಗಿಂದಿಲ್ಲ, ಅಡ್ಡಾಡ್ದಾರ ಸುದ್ದಿ ಮಾಡ್ಬೇಕಲ್ರಿ.
ಏನಕ್ಕೆ ಪೇಪರ್?
ಮಕ್ಳ ಮರಿ ಹೆಂಗ್ ಅಡ್ಡಾಡ್ಬೇಕ್ರಿ
ಅದನ್ನು ಸುದ್ದಿ
ಪೇಪರ್ಗೂ ಹಾಕೋ, ಜೆ ಬಿ ಎಮ್ ಟಿವಿಗೂ
ಇಲ್ಲಿ?
ಹೌದು ರೀ.
ಬರ್ಲಿ ಅದ.
ಮತ್ತ ಮಕ್ಳು, ಸಣ್ಣ ಮಕ್ಳು ಸಾಲಿ ಕಲ್ಸ್ಬೇಕಾದ್ರ ಒಬ್ರು ಹೊತ್ಕೊಂಡ್ ಹೋಗಿ ಬಿಡ್ರಿ.
ಹ್ಞೂ, ಓಡಿ ಬಂದಿರ್ಬೇಕ.
ಖಾಲಿ.
ಇಲ್ಲಿಕಂದ್ರ.
ಹಾಂ ಹಾಂ.